ಅರ್ಶು, ಅರ್ಶು,
ಏನ?
ನಿಂಗೆ ಬೆಳ್ಳುಳ್ಳಿ ಖಾರ ಅನ್ನ ಮಾಡಿಕೊಡ್ಲಿ?
ಅಲ್ಲಲ್ಲ.
ಹಾಂ,
ಆಡಿದ್ರೆ ನಾ ಇನ್ನಿನ್ನ ನಾ ಇನ್ನಿನ್ ಹ್ಮ್
ಏನು ತಿಂತಿ? ಮಾಡ್ತೀನ ತಿಂದೆ ಮಾಡಿಕೊಡ್ಲಿ?
ಆಡಿ.
ಬಾ ಹಂಗಂದ್ರೆ ಬಾ.
ಎಲ್ಲರಿಗೂ ನಮಸ್ಕಾರ ರೀ. ನಾನಿವತ್ತು ಎರಡೇ ಎರಡು ನಿಮಿಷನಾಗ ಬೆಳ್ಳುಳ್ಳಿ ಖಾರನ ಮಾಡಿದ್ದೆ. ಇದನ್ನು ಮಾಡೋಕೆ ಮೂರು ಗಡ್ಡೆ ಆಗುವಷ್ಟು ಜವಾರಿ ಬೆಳ್ಳುಳ್ಳಿನ ತೊಗೊಂಡೇನಿ ರೀ ನಾನು. ಇವನ್ನ ಈ ಥರ ಸಿಪ್ಪಿ ಬಿಡಿಸಿ ತೊಗೊಂಡೇನಿ. ನೀವು ಸಿಪ್ಪಿ ಸಮೇತನೂ ಹಾಕೋಬೋದು ರೀ, ಈ ಥರ ಬಿಡಿಸಿನೂ ಹಾಕೋಬೋದು. ಇವನ್ನ ನಾನು ಒಂದು ಕುಟ್ಟು ಖಾರದ ಕಲ್ಲೊಳಗೆ ಹಾಕೋತೇನೆ ರೀ. ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಖಾರದ ಪುಡಿ ತೊಗೊಂಡೇನಿ ರೀ ನಾನು. ಇವು ಮೂರ ಐಟಮ್ ಬೇಕಾಕೈತ್ರಿ ಮತ್ತು ಎಣ್ಣೆ ಬೇಕಾಕೈತಿ, ಜಾಸ್ತಿ ಏನೂ ಬೇಕಾಗಂಗಿಲ್ಲ ಇದಕ್ಕೆ. ಖಾರನ ನೋಡ್ಕೊಂಡು ಹಾಕೋರಿ ನಿಮ್ಮ ರುಚಿಗೆ ತಕ್ಕಂಗೆ. ಹಾಕ್ಕೊಂಡು ಇದನ್ನು ಚಂದಂಗೆ ಒಂದ್ಸಲ ಕುಟ್ಕೋಬೇಕ್ರಿ. ಪೂರ್ತಿ ಪೇಸ್ಟ್ ಗತೆ ಏನು ಮಾಡಂಗಿಲ್ಲ ರೀ. ನಾ ತೋರಿಸ್ತೀನಿ ಇಲ್ಲಿ ಯಾವ ಥರ ಕುಟ್ಬೇಕಂಥೇಳಿ. ಈ ಥರ ಕುಟ್ಟಿದ್ರೆ ಸಾಕು ನೋಡ್ರಿ. ಇದನ್ನು ಚಂದಂಗೆ ಈ ಕಲ್ಲು ಒಳಗಿಂದೆಲ್ಲ ಬಿಡಿಸಿ ನಾನು ರೆಡಿ ಮಾಡಿ ಇಟ್ಕೋತೇನೆ ರೀ ಮುಂಚೆನ. ಅಂದ್ರೆ ಒಗ್ಗರಣೆ ಹಾಕುವಾಗ ಫುಲ್ ಈಸಿ ಆಗ್ತೈತಿ. ಎಣ್ಣೆ ಬಿಸಿ ಮಾಡಿ ಇದನ್ನು ಎಣ್ಣೆಗೆ ಹಾಕಿದ್ರೆ ಮುಗೀತು, ಬೆಳ್ಳುಳ್ಳಿ ಖಾರ ರೆಡಿ ಆಗಿಬಿಡ್ತೈತ್ರಿ. ಈಗ ಈ ಪೇಸ್ಟ್ ರೆಡಿ ಆತು. ಬಾಳ್ಗೆ ಕಾಯಕ್ಕೆ ಇಟ್ಟಿದ್ದೆ ರೀ ನಾನು, ಬಾಳ್ಗಿನೂ ಕಾದಿತ್ತು. ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕ್ರಿ. ಆಮೇಲೆ ಎಣ್ಣೆ ಬಿಸಿ ಆದಮೇಲೆ ಈ ಖಾರನ ಹಾಕ್ಕೊಂಡು ಎಣ್ಣೆಗೆ ಚಂದಂಗೆ ಹುರ್ಕೋಬೇಕ್ರಿ ಇದನ್ನು. ಎಣ್ಣೆಗೆ ಸ್ವಲ್ಪ ಇದನ್ನು ಹುರ್ಕೊಂಡ್ರೆ ಭಾಳ ರುಚಿ ಆಗ್ತೈತ್ರಿ ಈ ಖಾರ. ನೀವು ಇದನ್ನು ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ತಿನ್ಬೋದು ರೀ. ಒಂದು ಹದಿನೈದು ದಿನದ ಮಟ್ಟ ಏನೂ ಆಗಂಗಿಲ್ಲ. ಯಾಕಂದ್ರೆ ನಾವು ಇದಕ್ಕೆ ನೀರದು ಏನೂ ಮಿಕ್ಸ್ ಮಾಡಿರಂಗಿಲ್ಲಲ್ರಿ. ಒಂದು ಹದಿನೈದು ದಿನ ನಾವು ಇದನ್ನು ಇಟ್ಕೊಂಡು ತಿನ್ಬೋದು. ಇದಕ್ಕೆ ಬಿಸಿ ಅನ್ನ ಆದರೂ ಹಾಕೋರಿ ನೀವು, ರಾತ್ರಿ ಉಳ್ದಿದ್ದ ಅನ್ನ ಆದರೂ ಹಾಕ್ಕೊಂಡು ಚಂದಂಗೆ ಮಿಕ್ಸ್ ಮಾಡಿಕೊಂಡ್ರೆ ಬೆಳ್ಳುಳ್ಳಿ ಖಾರ ಅನ್ನ ರೆಡಿ ಆಗ್ತೈತಿ. ಈ ಬೆಳ್ಳುಳ್ಳಿ ಖಾರನ ನೀವು ಮಾಡಿ ಇಟ್ಕೊಂಡು ಬಿಸಿ ಬಿಸಿ ಅನ್ನದ ಜೊತೆ ತಿಂದ್ರೆ ಭಾಳ ರುಚಿ ಆಗ್ತೈತ್ರಿ ಇದು. ಇದಕ್ಕೆ ಇದ್ರೆ ಕೊತ್ತಂಬರಿನ ಹಾಕೋರಿ, ಇಲ್ಲ ಅಂದ್ರೆ ಹಿಂಗೆ ನಡಿತೈತಿ. ನಾನಿಲ್ಲಿ ಸ್ವಲ್ಪ ಮನ್ಯಾಗ ಕೊತ್ತಂಬರಿ ಇತ್ತಂತ ಹೇಳಿ ಹಾಕ್ಕೊಂಡೇನಿ ರೀ.
ಲಾಸ್ಟಿಗೆ ಮ್ಯಾಲೆ ಸ್ವಲ್ಪ ಕೊತ್ತಂಬರಿನ ಉದುರಿಸಿ ಈ ರೈಸ್ ಮಿಕ್ಸ್ ಮಾಡಿದ್ರೆ ಮುಗೀತು, ಬೆಳ್ಳುಳ್ಳಿ ಖಾರ ಅನ್ನ ರೆಡಿ ಆಗ್ತೈತಿ. ನಿಮ್ಗೆ ಅರ್ಜೆಂಟ್ ಎಲ್ಲರ ಹೋಗೋದಿದ್ರೆ ಮತ್ತು ಲಂಚ್ ಬಾಕ್ಸ್ಗೆ ಅರ್ಜೆಂಟ್ ಏನಾರ ಕಟ್ಟಬೇಕಂದ್ರೆ ಇದನ್ನು ಒಮ್ಮೆ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ರುಚಿ ಆಗ್ತೈತಿ. ಕಡಿಮೆ ಸಮಯದಾಗ ನಾವು ಇದನ್ನು ಮಾಡ್ಕೋಬೋದು. ಒಂದು ಎರಡು ನಿಮಿಷನ್ಯಾಗ ಈ ಬೆಳ್ಳುಳ್ಳಿ ಖಾರನ ಮಾಡಿದ್ದೆ ರೀ ನಾನು. ಈ ಬೆಳ್ಳುಳ್ಳಿ ಖಾರ ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಹೆಂಗೆ ಅನ್ನಿಸ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಯಾವರ ಹೊಸ ರೆಸಿಪಿ ನಿಮಗೆ ಬೇಕಂದ್ರೆ ಕಮೆಂಟ್ ಮಾಡಿರಿ, ನಾ ಆ ರೆಸಿಪಿ ಮಾಡೋಕೆ ಟ್ರೈ ಮಾಡ್ತೀನಿ. ಅರ್ಶುಗಂತೂ ಪ್ಲೇಟ್ ರೆಡಿ ಮಾಡಿದ್ದೆ ರೀ ನಾನು, ಅವನಿಗೆ ಕೊಡ್ತೀನಿ. ಅವನು ಟೇಸ್ಟ್ ಮಾಡಿ ಹೆಂಗಾಗೈತಂತ ಹೇಳ್ತಾನೆ ನೋಡ್ರಿ ಈಗ.
ಆಶು, ಬೆಳ್ಳುಳ್ಳಿ ಖಾರ ಅನ್ನ ರೆಡಿ.
ಏನು? ಏನದ?
ಬೆಳ್ಳುಳ್ಳಿ ಮತ್ತು ಖಾರ ಅನ್ನ
ಅತ್ತೆ ಇದು.
ತಿಂದು ನೋಡು, ಆಚೆ ಕಡೆ ಕೈಲಿ ತಿನ್ನು.
ಹ್ಮ್ ಹ್ಮ್.